ನಮಸ್ಕಾರ ಸ್ನೇಹಿತರೆ, ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲಿನ ಸರಸ್ವತಿ ಪ್ರಭಾ ಭಜನೋತ್ಸವ 2025ಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಅನ್ನಪೂರ್ಣ ಆರ್ shiroor mumbai ಇವರ ವೀರ ಹನುಮ ಬಹುಪರಾಕ್ರಮ ಭಜನಾ ವಿಡಿಯೋವನ್ನು ಭಜನೋತ್ಸವದ 27ನೇ ವಿಡಿಯೋವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವರ ಭಜನೆಯನ್ನು ಆಲಿಸಿರಿ. ಮೆಚ್ಚುಗೆಯಾದರೆ ಲೈಕ್, ಶೇರ್ ಮಾಡಿರಿ, ಕಮೆಂಟನ್ನು ಹಾಕಿ ಕಲಾವಿದರನ್ನು ಪ್ರೋತ್ಸಾಹಿಸಬಹುದು. ಅದಕ್ಕಿಂತ ಮೊದಲು ತಾವಿನ್ನೂ ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬನ್ನಿ, ಈಗ ಅನ್ನಪೂರ್ಣ shiroor ಅವರ ಭಜನೆಯನ್ನು ಆಲಿಸೋಣ.
ಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮದೂತಂ ಶಿರಸಾ ನಮಾಮಿ. ವೀರ ಹನುಮ ಬಹು ಪರಾಕ್ರಮ, ವೀರ ಹನುಮ ಬಹು ಪರಾಕ್ರಮ, ಸುಜ್ಞಾನವಿತ್ತು ಪಾಲಿಸನ್ನ ಜೀವರೋತ್ತಮ, ವೀರ ಹನುಮ ಬಹು ಪರಾಕ್ರಮ, ವೀರ ಹನುಮ ಬಹು ಪರಾಕ್ರಮ. ರಾಮದೂತ ನೆನೆಸಿಕೊಂಡೆನಿ, ರಾಕ್ಷಸರ ವನವನೆಲ್ಲ ಕಿತ್ತು ಬಂದೆನಿ. ರಾಮದೂತ ನೆನೆಸಿಕೊಂಡೆನಿ, ರಾಕ್ಷಸರ ವನವನೆಲ್ಲ ಕಿತ್ತು ಬಂದೆನಿ. ಜಾನಕಿಗೆ ಮುದ್ರೆ ಇತ್ತು, ಜಗತ್ತಿಗೆಲ್ಲ ಹರುಷವಿತ್ತು. ಜಾನಕಿಗೆ ಮುದ್ರೆವಿತ್ತು, ಜಗತ್ತಿಗೆಲ್ಲ ಹರುಷವಿತ್ತು. ಚೂಡಾಮಣಿಯ ರಾಮಗಿತ್ತು, ಲೋಕಕ್ಕೆ ಮುದ್ದೆನಿಸಿ ಮೆರೆವಾ. ವೀರ ಹನುಮ ಬಹು ಪರಾಕ್ರಮ, ವೀರ ಹನುಮ ಬಹು ಪರಾಕ್ರಮ. ಗೋಪಿಸುತನ ಪಾದ ಪೂಜಿಸಿ ಗದೆಯ ಧರಿಸಿ ಬಕಾಸುರನ ಸಂಹರಿಸಿದೆ. ಗೋಪಿಸುತನ ಪಾದ ಪೂಜಿಸಿ ಗದೆಯ ಧರಿಸಿ ಬಕಾಸುರನ ಸಂಹರಿಸಿದೆ. ದ್ರೌಪದಿಯ ಮೊರೆಯ ಕೇಳಿ ಮತ್ತೆ ಕೀಚಕನ್ನ ಕೊಂದು, ದ್ರೌಪದಿಯ ಮೊರೆಯ ಕೇಳಿ ಮತ್ತೆ ಕೀಚಕನ್ನ ಕೊಂದು, ಭೀಮನೆಂಬ ನಾಮ ಧರಿಸಿ ಸಂಗ್ರಮಧೀರನಾಗಿ ಜಗದಿ, ಭೀಮನೆಂಬ ನಾಮ ಧರಿಸಿ ಸಂಗ್ರಮಧೀರನಾಗಿ ಜಗದಿ, ವೀರ ಹನುಮ ಬಹುಪರಾಕ್ರಮ, ವೀರ ಹನುಮ ಬಹುಪರಾಕ್ರಮ. ಸುಜ್ಞಾನವಿತ್ತು ಪಾಲಿಸೆನ್ನ ಜೀವರೋತ್ತಮ, ವೀರ ಹನುಮ ಬಹುಪರಾಕ್ರಮ. ಮಧ್ಯಗೇಹನಲ್ಲಿ ಜನಿಸಿನಿ, ಮಧ್ಯಗೇಹನಲ್ಲಿ ಜನಿಸಿನಿ, ಬಾಲ್ಯದಲ್ಲಿ ಮಸ್ಕರಿಯ ರೂಪಗೊಂಡೆನಿ. ಸತ್ಯವತಿಯ ಸುತನ ಭಜಿಸಿ ಸನ್ಮುಖದಿ ಭಾಷ್ಯ ಮಾಡಿ, ಸತ್ಯವತಿಯ ಸುತನ ಭಜಿಸಿ ಸನ್ಮುಖದಿ ಭಾಷ್ಯ ಮಾಡಿ, ಸಜ್ಜನರ ಪೊರೆವ ಮುದ್ದು ಪುರಂದರ ವಿಠಲನ ದಾಸ, ಸಜ್ಜನರ ಪೊರೆವ ಮುದ್ದು ಪುರಂದರ ವಿಠಲನ ದಾಸ, ವೀರ ಹನುಮ ಬಹುಪರಾಕ್ರಮ, ವೀರ ಹನುಮ ಬಹುಪರಾಕ್ರಮ. ಸುಜ್ಞಾನವಿತ್ತು ಪಾಲಿಸೆನ್ನ ಜೀವರೋತ್ತಮ, ವೀರ ಹನುಮ ಬಹುಪರಾಕ್ರಮ, ವೀರ ಹನುಮ ಬಹುಪರಾಕ್ರಮ, ವೀರ ಹನುಮ ಬಹುಪರಾಕ್ರಮ.